ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ವಚನಗಳು ಮತ್ತು ಅದರ ಅರ್ಥವನ್ನು ನೋಡೋಣ. ವಚನದಲ್ಲಿ ಹಲವಾರು ಅಂಶಗಳನ್ನು ಅಡಗಿದೆ. ನೋಡಿ, ಬಸವಣ್ಣನವರ ಒಂದು ವಚನ: ಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಘನ ವಜ್ರ ಕಿರಿದು ಬಹುದೇ ಬಾರದಯ್ಯ, ತಮಂದ ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ, ಮರವು ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ, ಕೂಡಲ ಸಂಗಮ ದೇವ. ನೋಡಿ, ಬಸವಣ್ಣನವರು ಆಗಿನ ಕಾಲದಲ್ಲಿ ತಮ್ಮ ವಚನದಲ್ಲಿ ಮುಂದೆ ಆಗುವಂತಹ ಒಂದು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರ ಅರ್ಥವನ್ನು ನಾವು ವಿಸ್ತಾರವಾಗಿ ನೋಡಿದಾಗ ನಮಗೆ ಅದರ ಅರ್ಥ ಮಾಹಿತಿ. ಬಸವಣ್ಣನವರ ಈ ವಚನದ ಪ್ರತಿಯೊಂದು ಸಾಲಿನ ಅರ್ಥವನ್ನು ನೋಡುತ್ತಾ ನಾವು ಮುಂದೆ ಸಾಗೋಣ. ಮೊದಲನೇ ಸಾಲು, ಘನ ಅಂಕುಶ ಕಿರಿದೆನ್ನಬಹುದೇ, ಘನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ. ನೋಡಿ, ಈ ವಚನದ ಸಾಲುಗಳ ಅರ್ಥವನ್ನು ನೋಡಿದಾಗ ಅತಿ ಬಲಿಷ್ಠವಾದ ಆನೆಯ ಮೇಲೆ ಹಿಡಿತ ಸಾಧಿಸಲು ಅಂಕುಶ ಚಿಕ್ಕದಾದರೂ ಬಹಳ ಶಕ್ತಿಯುತ. ಅರ್ಥ ನೋಡಿ, ದೊಡ್ಡ ಶಕ್ತಿಯನ್ನು ನಿಯಂತ್ರಿಸಲು ಸಣ್ಣ ಸಾಧನವು ಸಾಕು ಅನ್ನುವಂಥ ಒಂದು ಇದು ವಿಚಾರ ನಾವು ನೋಡ್ಬೋದು. ಎರಡನೇ ಸಾಲು, ಗಿರಿಘನ ವಜ್ರ ಕಿರಿದು ಬಹುದೇ ಬಾರದಯ್ಯ. ಎಷ್ಟೇ ಬೃಹತ್ ಪರ್ವತವಾದರೂ ಅದನ್ನು ಒಡೆಸಬಲ್ಲದು ಚಿಕ್ಕದಾದ ವಜ್ರ. ಅರ್ಥ, ಗಾತ್ರ ದೊಡ್ಡದಾದರೂ ಶಕ್ತಿಯುಳ್ಳ ಚಿಕ್ಕ ಸಾಧನವೇ ಅದನ್ನು ಜಯಿಸುತ್ತದೆ. ಎಷ್ಟೇ ದೊಡ್ಡ ಸಾಧನ ಆದ್ರೂ ಕೂಡ ಒಂದು ಚಿಕ್ಕ ಸಾಧನೆಯಿಂದ ನಾವು ಅದನ್ನು ಜಯಿಸಬಹುದು ಎನ್ನುವಂಥ ವಿಚಾರ ಇಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಮೂರನೇ ಸಾಲು, ತಮಂದ ಘನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ. ದೊಡ್ಡದಾದ ಅಜ್ಞಾನ ಇದ್ದರೂ ಭಗವಂತನ ನೆನವಿನ ಮನಸ್ಸು ಸಣ್ಣ ಮನೋಭಾವವನ್ನು ದೂರ ಮಾಡುತ್ತದೆ. ಅರ್ಥ, ಕತ್ತಲೆಯನ್ನು ಹೋಗಲಾಡಿಸುವುದು ಚಿಕ್ಕ ಬೆಳಕು, ಹಾಗೆಯೇ ಅಜ್ಞಾನವನ್ನು ಹೋಗಲಾಡಿಸುವುದು ಸಣ್ಣ ಜ್ಞಾನದಿಂದ. ನಾಲ್ಕನೇ ಸಾಲು, ಮರವು ಘನ ನಿನ್ನ ನೆನೆವ ಮನ ಕಿರಿದೆನ್ನಬಹುದು ಬಾರದಯ್ಯ. ದೊಡ್ಡದಾದ ಮರೆಯು ಇದ್ದರೂ ಭಗವಂತನ ನೆನವಿನ ಮನಸ್ಸು ಅದನ್ನು ಭೇದಿಸಬಲ್ಲದು. ಅರ್ಥ, ಜೀವನದ ಮರುಭ್ರಮೆ, ಮೋಹ ಇವೆಲ್ಲವನ್ನು ಸ್ಮರಣೆ ಭಕ್ತಿ ದೂರ ಮಾಡುತ್ತದೆ. ಒಟ್ಟಿನಲ್ಲಿ ಕೂಡಲ ಸಂಗಮ ದೇವ ಏನು ಹೇಳಕ್ಕೆ ಇಷ್ಟಪಡ್ತಿದ್ದಾರೆ ಅಂತಂದರೆ, ಗಾತ್ರವಲ್ಲ ತತ್ವ ಮತ್ತು ಶಕ್ತಿ ಮುಖ್ಯ. ಸಣ್ಣದಾದರೂ ಶುದ್ಧ ಭಕ್ತಿ ಮನಸ್ಸು ದೊಡ್ಡದಾದ ಅಜ್ಞಾನ, ಮೋಹ, ದುರಾಚಾರಗಳನ್ನು ತೊಡೆದು ಹಾಕಬಲ್ಲದು. ನಮ್ಮಲ್ಲಿರುವಂತಹ ಸಣ್ಣತನವನ್ನು ಹೋಗಲಾಡಿಸಿ ಜ್ಞಾನದ ಮೂಲಕ ನಾವು ಇಲ್ಲಿ ಒಳ್ಳೆಯ ದಾರಿ ಪಡ್ಕೋಬಹುದು. ಒಟ್ಟಿನಲ್ಲಿ ಸಾರಾಂಶವನ್ನು ನೋಡಿದಾಗ ಬಸವಣ್ಣನವರು ಹೇಳುವುದೇನೆಂದರೆ, ಹಾಗೆಯೇ ಆನೆಯನ್ನು ಅಂಕುಶ ಹಿಡಿಯುವಂತೆ, ಪರ್ವತವನ್ನು ವಜ್ರ ಹೊಡಿಸುವಂತೆ ಭಗವಂತನ ನೆನೆಯಿಸುವ ಮನಸ್ಸು ಎಷ್ಟೇ ದೊಡ್ಡ ಮೋಹವಿದ್ದರೂ ಜಯಿಸುವ ಗಾತ್ರ ಮುಖ್ಯ.